ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಂಡ್ಯ ಜಿಲ್ಲಾ ಘಟಕದ ಉದ್ಘಾಟನೆ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಾಗಿತ್ತು. ಉದ್ಯಮಿ, ಸಮಾಜ ಸೇವಕರಾದ ಮಹಾಲಿಂಗಗೌಡ ಮುದ್ದನಘಟ್ಟರವರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಹುಲಿ ಅಮರನಾಥ್ ರವರು, ನಗರಸಭಾ ಉಪಾಧ್ಯಕ್ಷ ಎಂಪಿ ಅರುಣ್ ಕುಮಾರ್ ರವರು, ನಗರಸಭಾ ಸದಸ್ಯ ಶ್ರೀಧರ್, ಕೆಆರ್ ಪೇಟೆ ಬಿಜೆಪಿ ಮುಖಂಡರಾದ ನಾಗನಗೌಡರು, ನಗರಸಭಾ ಮಾಜಿ ಸದಸ್ಯ ಅಜ್ಜಾದ್ ಪಾಷ, ಶಿವಪ್ರಕಾಶ್ ಬಾಬು, ಮಂಡ್ಯ ಜಿಲ್ಲಾ ಘಟಕ ಅಧ್ಯಕ್ಷರಾದ ಬಿ ಕೃಷ್ಣರವರು, ವಿವಿಧ ಜಿಲ್ಲೆಗಳ ಅಧ್ಯಕ್ಷರುಗಳು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಉದ್ಯಮಿ, ಸಮಾಜ ಸೇವಕರಾದ ಮಹಾಲಿಂಗಗೌಡ ಮುದ್ದನಘಟ್ಟರವರು ಮಾತನಾಡಿ, ಉತ್ತಮ ಸಮಾಜ ನಿರ್ಮಾಣಕ್ಕೆ ಪತ್ರಕರ್ತರ ಸೇವೆ ಅನನ್ಯ. ಮಂಗಳೂರು ಸಮಾಚಾರ್ ಎಂಬ ಪತ್ರಿಕೆ ಕನ್ನಡದ ಮೊದಲ ಪತ್ರಿಕೆಯಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗವನ್ನು ತಿದ್ದಿ ತೀಡಿ ಸರಿದಾರಿಗೆ ತರಲು ಪತ್ರಿಕಾರಂಗ ಮುಖ್ಯ. ಅಧರ್ಮ, ಅನೀತಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ, ಸಮ ಸಮಾಜ ನಿರ್ಮಾಣ ಮಾಡಲು ಪತ್ರಕರ್ತರು ನಿಲ್ಲಬೇಕು. ಪತ್ರಕರ್ತರ ಸಮಸ್ಯೆಗಳಿಗೆ ಸರ್ಕಾರ ಮತ್ತು ವಾರ್ತಾ ಇಲಾಖೆ ಸ್ಪಂದಿಸಬೇಕು ಎಂದು ಹೇಳಿದರು. ರಾಜ್ಯಾಧ್ಯಕ್ಷರಾದ ಹುಲಿ ಅಮರನಾಥ್ ರವರು ಮಾತನಾಡಿ, ಪತ್ರಕರ್ತರ ಸಂಘಟನೆ ಮೂಲಕ ಪತ್ರಕರ್ತರ ಸಮಸ್ಯೆಗಳು, ತಾರತಮ್ಯದ ವಿರುದ್ಧ ನಮ್ಮ ಹೋರಾಟ. ಪತ್ರಕರ್ತರಿಗೆ ಅವರ ನೋವು ಅವರಿಗೆ ಗೊತ್ತು. ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್, ಆರೋಗ್ಯ ಕಾರ್ಡ್ಗಳು ಕೆಲವು ಪತ್ರಕರ್ತರುಗಳಿಗೆ ಮಾತ್ರ. ಪ್ರತಿಯೊಬ್ಬ ಪತ್ರಕರ್ತರಿಗೆ ಸರ್ಕಾರದ ಸೌಲಭ್ಯ ಸವಲತ್ತು ಸಿಗಬೇಕು. ದೊಡ್ಡ ಪತ್ರಿಕೆಗಳಿಗೆ ಜಾಹೀರಾತು ನೀಡಿ ಪ್ರೋತ್ಸಾಹ ನೀಡುತ್ತದೆ, ಆದರೆ ಸಣ್ಣ ಮತ್ತು ಮಧ್ಯಮ ಪತ್ರಿಕೆಗಳ ವಿರುದ್ಧ ತಾತ್ಸಾರ ಮಾಡುತ್ತಿದೆ. ನಮ್ಮ ಪತ್ರಕರ್ತರಿಗೆ ಸೌಲಭ್ಯ ಸವಲತ್ತು ಸಿಗಬೇಕು. ಯೂಟ್ಯೂಬ್ ಚಾನೆಲ್ನವರಿಗೆ ಪತ್ರಕರ್ತರು ಎಂಬ ಮಾನ್ಯತೆ ನೀಡಬೇಕು. ಮಾಸಪತ್ರಿಕೆ, ವಾರಪತ್ರಿಕೆಗಳಿಗೆ ಸರ್ಕಾರ ಜಾಹೀರಾತು ನೀಡಬೇಕು, ಮಾಧ್ಯಮ ಪಟ್ಟಿಯಲ್ಲಿ ಸೇರಿಸಬೇಕು. ವಾರ್ತಾ ಇಲಾಖೆಯ ಹಲವಾರು ನಿಯಮಗಳಿಂದ ಸಣ್ಣ, ಮಧ್ಯಮ ಪತ್ರಿಕೆಗಳಿಗೆ ಜಾಹೀರಾತು ಸಿಗುತ್ತಿಲ್ಲ. ರಾಜ್ಯ ಸರ್ಕಾರ ನಿಯಮಾವಳಿಯನ್ನು ಸರಳೀಕರಣ ಮಾಡಿ ಸಣ್ಣ ಪತ್ರಿಕೆಗಳಿಗೆ ಪ್ರೋತ್ಸಾಹ ನೀಡಬೇಕು ಎಂದು ಹೇಳಿದರು. ಎಂಪಿ ಅರುಣ್ ಕುಮಾರ್ ರವರು ಮಾತನಾಡಿ, ಪತ್ರಕರ್ತರಿಗೆ ಸಮಸ್ಯೆ ಇವೆ ಎಂದು ಇಂದು ತಿಳಿಯಿತು. ಪತ್ರಕರ್ತರು ಎಂದರೆ ಸಾರ್ವಜನಿಕರು ಮತ್ತು ಸರ್ಕಾರದ ನಡುವೆ ಸಮರ್ಪಕ ಸೇತುವೆಯಾಗಿ ಕೆಲಸ ಮಾಡುತ್ತಾರೆ. ಇಂದು ಟಿವಿ ಚಾನೆಲ್ ರವರು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ಆಕ್ಷನ್ ರಿಯಾಕ್ಷನ್ ಹೇಳಿಕೊಂಡು ಪ್ರಸಾರ ಮಾಡುವ ಪರಿಸ್ಥಿತಿ ಬಂದಿದೆ. ವಾಸ್ತವ ಸತ್ಯ ತಿಳಿಯಬೇಕಾದರೆ ಆಳವಾಗಿ ಅಧ್ಯಯನ ಮಾಡಬೇಕು. ಪತ್ರಿಕೆ ಎಂದರೆ ಜ್ಞಾನ ಸಂಪಾದನೆ ಮಾಡಬಹುದು. ಇಂದು ಡಿಜಿಟಲ್ ಮೀಡಿಯಾದ ಪ್ರಭಾವ ಹೆಚ್ಚಾಗಿದೆ. ಮಂಡ್ಯ ಜಿಲ್ಲಾ ಪತ್ರಕರ್ತರ ಸಂಘವು ಮಂಡ್ಯದ ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ಹೇಳಿದರು. ಹಿರಿಯ ಪತ್ರಕರ್ತರುಗಳಾದ ಕೌಡ್ಲೆ ಚನ್ನಪ್ಪ, ಪಿ ವೆಂಕಟರಾಮಯ್ಯ, ಎಂಎಸ್ ಕೆಂಪೇಗೌಡರವರಿಗೆ ಸನ್ಮಾನಿಸಲಾಯಿತು. ಉಪಾಧ್ಯಕ್ಷರುಗಳಾದ ಬಿಕೆ ಸತೀಶ್, ಶ್ರೀನಿವಾಸ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅನಿಲ್ ಕುಮಾರ್ ಕೆಟಿ, ಕಾರ್ಯದರ್ಶಿಗಳಾದ ಚಾಮರಾಜು ಮಾದರಹಳ್ಳಿ, ರಾಜು ಸಿ ಶೇಖರ್, ಸಹ ಕಾರ್ಯದರ್ಶಿಗಳಾದ ಡಾ ಯೋಗೇಶ್ ಪಿ ಚಂದ್ರು, ಸಂಘಟನಾ ಕಾರ್ಯದರ್ಶಿ ರಮೇಶ್ ಕೆಎನ್, ಖಜಾಂಚಿ ನಟರಾಜ್ ಎಂ ಜಿಟ್ಟಿ, ಕಾನೂನು ಸಲಹೆಗಾರರು ಗುರುಪ್ರಸಾದ್ ಎಂ, ವಕೀಲರು ಮತ್ತು ನಿರ್ದೇಶಕರುಗಳಾದ ಕೀರ್ತಿಕುಮಾರ್, ಸಿದ್ದರಾಜು, ಅದೀಶ್ ಇಗ್ನಾತಿಸ್, ಐಶಕ್ ಮೊಸಸ್ ರವರು ಉಪಸ್ಥಿತರಿದ್ದರು.
ವೇದಿಕೆ ಮೇಲಿರುವಂತಹ ಮಾಲಿಂಗ ಗೌಡರು, ಮದನ ಗಟ್ಟಿ ಅವರು ಹಾಗೂ ವೇದಿಕೆ ಮೇಲಿರುವಂತಹ ಗಣ್ಯಾನುಗಣ್ಯ ವ್ಯಕ್ತಿಗಳಿಗೆ ನನ್ನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಂಡ್ಯ ಜಿಲ್ಲಾ ಘಟಕನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಉದ್ಘಾಟನೆ ಕಾರ್ಯಕ್ರಮದ ಉದ್ದೇಶ ನಮ್ಮ ಒಂದು ಪತ್ರಕರ್ತರಿಗೆ ಆಗುತ್ತಿರುವ ಸಣ್ಣ ಪುಟ್ಟ ಲೋಪದೋಷಗಳು. ಸಂಘಟನೆ ಮಾಡೋದು ಅಂದ್ರೆ ಎಲ್ಲರೂ ತಿಳ್ಕೊಂಡಿದ್ದಾರೆ, ಕೇವಲ ಅವ್ರಿಗಾಗಿ ಸಂಘಟನೆ ಮಾಡ್ಕೊಳ್ತಾರೆ, ಅವರ ಒಳಿತಿಗಾಗಿ ಮಾಡ್ಕೊಳ್ತಾರೆ, ಸಂಘ ಬೆಳೆಯೋದಕ್ಕೋಸ್ಕರ ಸಂಘಟನೆ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ನಾವು ಮಾಡ್ತಾ ಇರೋದು ಸಂಘ ಬೆಳೆದಕ್ಕಲ್ಲ, ಪತ್ರಕರ್ತರಿಗೆ ಆಗುತ್ತಿರುವಂತಹ ತಾರತಮ್ಯದ ವಿರುದ್ಧ ಹೋರಾಟ ಮಾಡೋದಕ್ಕೋಸ್ಕರ ನಾವಿವತ್ತು ಈ ಒಂದು ಸಂಘ ಮತ್ತು ಈ ಸಂಘದ ಉದ್ಘಾಟನೆ ಮಾಡ್ತಾ ಇದ್ದೀವಿ. ತಾವೆಲ್ಲ ತಿಳ್ಕೊಂಡಿರ್ಬೋದು, ಏನು ಪತ್ರಕರ್ತರು ಅಂದ್ರೆ ಅವ್ರಿಗೆಲ್ಲಾ ರೀತಿಯ ಸೌಲಭ್ಯಗಳು, ಸಹಕಾರಗಳು ಅವ್ರಿಗೇನಪ್ಪಾ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಸುಮಾರು ವರ್ಷಗಳಿಂದ ತನ್ನ ಪತ್ರಿಕೆಯನ್ನು ನಡೆಸ್ಕೊಂಡ್ ಬಂದಿರೋರು ಅವ್ರಿಗೆಲ್ಲ ಅವರ ನೋವು ಅವರು ಮಾತ್ರ ಗೊತ್ತು. ಇವತ್ತು ನಮ್ಮ ರಾಜ್ಯ ಪತ್ರಕರ್ತರ ಸಂಘ ಈ ನಮ್ಮ ಸರ್ಕಾರದಲ್ಲಿ ಎಲ್ಲ ಪೇಪರ್ಗಳಲ್ಲಿ ನಾವೇ ಬರಿತೀವಿ, ಪತ್ರಕರ್ತರಿಗೆ ಉಚಿತ ಪಾಸ್, ಬಸ್ ಪಾಸ್, ಪತ್ರಕರ್ತರಿಗೆ ಆರೋಗ್ಯ ವಿಮೆ, ಪತ್ರಕರ್ತರಿಗೆ ಇನ್ನಿತರ ಎಲ್ಲ ಸೌಲಭ್ಯಗಳು ಸಿಗ್ತಾ ಇದೆ ಅಂತ ನಾವೇ ಬರಿತೀವಿ. ಆದ್ರೆ ಆ ಸೌಲಭ್ಯಗಳು ಕೆಲವರಿಗೆ ಮಾತ್ರ ಸಿಗ್ತಾ ಇದೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಸುಮಾರು ಹಳೆಯ ಪತ್ರಕರ್ತರು, ನಮ್ಮ ಚೌಡೆ ಚೆನ್ನಪ್ಪವ್ರು ಆಗ್ಬೋದು, ವೆಂಕಟರಾಮಯ್ಯನವರು ಆಗ್ಬೋದು, ಇವರಿಗೆಲ್ಲ ಗೊತ್ತು ಪತ್ರಿಕೋದ್ಯಮ ಅಂದ್ರೆ ಎಷ್ಟು ಕಷ್ಟ ಅಂತ. ಅವ್ರಿಗೆ ಎಷ್ಟೋ ಸೌಲಭ್ಯಗಳು ಸಿಕ್ಕಿಲ್ದೇ ಎಷ್ಟೋ ಜನ ಪತ್ರಕರ್ತರಿದ್ದಾರೆ. ಇವತ್ತು ಎಷ್ಟೋ ಜನ ಪತ್ರಕರ್ತರು ಬಸ್ಸಲ್ಲಿ ಅವ್ರದೇ ದುಡ್ಡು ಹಾಕೊಂಡು ಓಡಾಡ್ತಾ ಇದ್ದಾರೆ. ಎಷ್ಟೋ ಜನ ಪತ್ರಕರ್ತರಿಗೆ ಇವತ್ತು ಸರಿಯಾದ ಊಟ ಸಿಗ್ತಾ ಇಲ್ಲ ಮನೆಯಲ್ಲಿ. ನಾವ್ ಹೇಳ್ತೀವಿ ಏನಪ್ಪಾ ಪತ್ರಕರ್ತರಿಗೆ ಏನಪ್ಪಾ ಅಂತೀವಿ, ಆದ್ರೆ ಸರ್ಕಾರ ತಾರತಮ್ಯ ತೋರಿಸ್ತಾ ಇರೋದ್ರಲ್ಲಿ ಏನು ಮಾತಿಲ್ಲ. ಇವತ್ತು ನಾವು ದಿನಪತ್ರಿಕೆಗಳನ್ನ, ಸುಮಾರು ದಿನಪತ್ರಿಕೆಗಳನ್ನ ಓದ್ತೀವಿ, ನೋಡ್ತೀವಿ, ಎಲ್ಲ ತಿಳ್ಕೊತೀವಿ. ಅವರಿಗೆ ಎಲ್ಲಾ ರೀತಿಯ ಸವಲತ್ತುಗಳು ಸಿಗುತ್ತೆ. ಈಗ ದಿನಪತ್ರಿಕೆಗಳು ಸುಮಾರಿದೆ, ದಿನಪತ್ರಿಕೆಗಳನ್ನ ದಿನ ನೋಡ್ತೀವಿ, ರಾಜ್ಯಾದ್ಯಂತ ಅವರು ಪ್ರಕಟಣೆ ಆಗುತ್ತೆ, ಅವರಿಗೆ ಲಕ್ಷಾಂತರ ರೂಪಾಯಿ ಜಾಹೀರಾತು ಸಿಗುತ್ತೆ. ಅಂತಹ ಲಕ್ಷಾಂತರ ರೂಪಾಯಿ ಜಾಹೀರಾತು ಪಡೆಯುವಂತಹ ಪತ್ರಿಕೆಗಳಿಗೆ ಮಾತ್ರ ಸರ್ಕಾರ ಇವತ್ತು ಎಲ್ಲಾ ರೀತಿಯ ಸವಲತ್ತುಗಳನ್ನ ಕೊಡ್ತಾ ಇದೆ.
ನಮ್ಮ ವಾರ್ತಾ ಇಲಾಖೆಗೆ ಹೋಗಿ ನಾವು ವಿಚಾರಿಸಿದ್ರೆ ನೀವು ಮೀಡಿಯಾ ಲಿಸ್ಟ್ ಅಲ್ಲಿ ಇಲ್ಲ ಅಂತಾರೆ. ಅದು ಮೀಡಿಯಾ ಲಿಸ್ಟ್ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ನಮ್ಮ ಪತ್ರಕರ್ತರಿಗೆ ಮಾತ್ರ ಗೊತ್ತು ಮೀಡಿಯಾ ಲಿಸ್ಟ್ ಅಂದ್ರೆ ಏನು ಅನ್ನೋದು. ಆ ಮೀಡಿಯಾ ಲಿಸ್ಟಿಗೆ ನಾವು ಹೋಗಿ ಸೇರ್ಬೇಕು ಅಂದ್ರೆ ನಾವೆಷ್ಟು ಕೆರೆ ನೀರು ಕುಡಿಬೇಕು ಅನ್ನೋದು ನಮಗೆ ಗೊತ್ತು. ವೇದಿಕೆ ಮೇಲಿರುವಂತ.